ನಿನ್ ಕಣ್ಣು ನೋಡ್ದಾಗ್ಲೇ ಗೊತ್ತಾಯ್ತು ಚೀಟಿ ಹಿಡ್ಕೊಂಬಂದಿಯಾ ಅಂತ. ಹಿಡಿಯಲ್ಲ, ಹೋಗಿ ಬರೀ. ಯಾವನಾದ್ರೂ ಸಿಗಾಕೊಂಡ್ರೆ ಮತ್ತೆ ನನ್ನ ಹೆಸ್ರು ಹೇಳ್ಬಾರ್ದು.
ಸರ್, ಇವನು ತೋರಿಸ್ತಾ ಇಲ್ಲ ನೋಡಿ ಸರ್.
ತೋರಿಸ್ತಾ ಇಲ್ಲ ಏನೋ ಟಾಪರ. ಅರ್ಧ ಗಂಟೆ ಮುಂಚೆ ಇಸ್ಕೊಂತೀನಿ ಅವ್ನಿಗೆ ತೋರಿಸಿಲ್ಲ ಅಂದರೆ. ತೋರಿಸ್ತಾ ಇದ್ದಾನಾ?
ಹಾಂ ಸರ್, ತೋರಿಸ್ತಾ ಇದ್ದಾನೆ. Thank you sir.
ಬರೀ ಬರೀ. ಚೀಟಿ ಕೆಳಗೆ ಹಿಡ್ಕೊಂಬರಿಯೋ, ಯಾರ ಬಂದ್ರೆ ರಪ್ಪ ಅಂತ ಒಳಗೆ ಎಳ್ಕೊಬೋದು. ಮಿನಿ ಜೆರಾಕ್ಸ್ ಮಾಡ್ಸ್ಕೊಂಬರ್ರೋ. ಟೆಕ್ನಾಲಜಿ ಬೆಳೆದ್ರೆ ಸ್ವಲ್ಪ ಬುದ್ಧಿ ಬೆಳೆದಿಲ್ವಲ್ಲ. ಚಿಕ್ಕ ಹುಡುಗರ ಥರ ಕೈಯಲ್ಲಿ ಬರ್ಕೊಂಬಂದಿದ್ದಾನೆ. ಏನಾದರೂ ಬರೀಯೋ.
ಏನೋ ಗೊತ್ತಿಲ್ಲ ಸರ್.
ಏನೂ ಗೊತ್ತಿಲ್ಲ? ಹಂಗಾರೆ ಕತೆ ಬರೀ, ಕತೆನೇ ಆನ್ಸರ್ ಥರ ಬರೀ. ಸಂಜೆ ಬಾ, ಟ್ರಿಕ್ಸ್ ಹೇಳ್ಕೊಡ್ತೀನಿ.
Okay sir.
Warden ಬಂದರೆ ಸಿಗ್ನಲ್ ಕೊಡ್ತೀನಿ, ಎಲ್ಲರೂ ಅಲರ್ಟ್ ಆಗಿರ್ಬೇಕು. ಲಾಸ್ಟ್ ಹತ್ತು ನಿಮಿಷ ಇರುವಾಗ ನಾನು ಏನು ಅರ್ಜೆಂಟ್ ಮಾಡಲ್ಲ. ಆ ಫೀಲಿಂಗ್ಸ್ ಏನು ಅಂತ ನಂಗೆ ಗೊತ್ತು, ಆರಾಮಾಗಿ ಬರೀ.
Thank you sir.
ನಿಮ್ಮ ಸರ್ ಹೇಳೋ ಇಂಪಾರ್ಟೆಂಟ್ ಕ್ವಶನ್ ಒಂದು ಬಂದಿಲ್ಲ ಅಲ್ಲ?
ಇಲ್ಲ ಸರ್.
ಇಲ್ಲಿ ಬಂದಿರೋ ಕ್ವಶನ್ ಅವ್ರಿಗೆ ಹೋಗಿ ಕೇಳ್ರಿ, ಅವರಿಗೂ ಆನ್ಸರ್ ಗೊತ್ತಿರಲ್ಲ.
ಪುಣ್ಯಾತ್ಮ ಪುಣ್ಯಾತ್ಮ.